ಸರ್ ದಾಳಿಂಬೆ ಏಂತಕ್ ಬೆಳೆದ್ರು ಅಂದ್ರೆ ಈ ನೋಡಿ ಹಿಂದೆಗಡೆ ನೋಡ್ತಾ ಇರ್ಬೋದು ಫೆನ್ಸಿಂಗು.
ಹ್ಞೂ ಹ್ಞೂ Fencing work. Okay
ಆ ಫೆನ್ಸಿಂಗ್ ಹಾಕಿಲ್ಲ ಅಂದ್ರೆ ದಾಳಿಂಬೆ ಬೆಳೆ ಈ ತರ ಬರ್ತಾನೆ ಇರಲ್ಲ ಸರ್, 100% ಬರ್ತಾ ಇರಲ್ಲ.
ಓಕೆ ಸರ್, ಈಗ ಎಷ್ಟು ದಿನದಲ್ಲಿ ವರ್ಕ್ನ ಮಾಡಿಕೊಟ್ರಿ ಸರ್ ಇವರಿಗೆ?
ಸರ್, ಇವರು ಕಂಡೀಷನ್ ಏನಿತ್ತು ಅಂದರೆ ಈ ರೈತರದು ನಮ್ಮ ಬೆಳೆ ಬರೋಷ್ಟರಲ್ಲಿ ನೀವು ಫೆನ್ಸಿಂಗ್ ಮಾಡ್ಕೊಡ್ಬೇಕು ಅಂತ ಇತ್ತು.
ಹ್ಞೂ ಹ್ಞೂ
ನಮ್ಮ ಹತ್ರನೇ ಏಂತಕ್ ಮಾಡಿಸ್ಬೇಕಂದ್ರೆ Karnataka ದಲ್ಲಿ ಯಾವುದೇ ಮೂಲೆ ಆಗಿರ್ಲಿ ಅವ್ರು ಎಷ್ಟು ಪ್ರೈಸ್ ಕೊಡ್ತಾರೋ ಅದಕ್ಕಿನ್ನೂ ಕಮ್ಮಿ ಮಾಡ್ಕೊಡ್ತೀವಿ ಸರ್ ನಾವು.
ಹ್ಞೂ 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 ಓಕೆ, ಆಗಿರ್ಬೋದು, ಪ್ರಾಣಿಗಳ ಕಾಟ ಇದ್ದೇ ಇರ್ತಿತ್ತಲ್ವಾ?
ಸರ್ ಪ್ರಾಣಿಗಳ ಕಾಟ, ದನಕರ ಕಾಟಗಳು ಏನೋ ಒಂದು ರೈತರು ಒಂದು ಸೇಫ್ಟಿ ಮಾಡ್ಕೋಬೋದಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಅದೇನಾಗ್ಬಿಡುತ್ತೆ ಅಂದ್ರೆ ಈ ತರ ಪೊಯ್ಸಲ್ ಬಂದಾಗೆಲ್ಲ ನೈಟ್ ಹೊತ್ತು ಕಳ್ಳರು ಬಂದು ಕಿತ್ಕೊಂಡೋಗ್ಬಿಡ್ತಾರೆ ಸರ್. ಇದೆಲ್ಲ 25 ಇಯರ್ಸು ಏನೇ ಆಗಿರ್ಲಿ ಸರ್, ಪಕ್ಕ ನಮ್ಮದೇ ಇರುತ್ತೆ.
ಓಕೆ, ಅದಕ್ಕೋಸ್ಕರ. ಹ್ಞೂ ಓಕೆ ಫ್ರೆಂಡ್ಸ್, ನಮ್ಮ ಜೊತೆಗೆ ಮಂಜುನಾಥ ಫೆನ್ಸಿಂಗ್ ವರ್ಕ್ನ ಯಶವಂತ್ ಸರ್ ಹಾಗೇನೆ ಪ್ರದೀಪ್ ಸರ್ ಇದೆ. ಸರ್ ನಮಸ್ತೆ.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಎಷ್ಟು ವರ್ಷದಿಂದ ನೀವು ವರ್ಕ್ನ ಮಾಡ್ತೀರಾ?
ಸರ್ ಇದು 10 ಇಯರ್ಸಿಂದ ವರ್ಕ್ ಮಾಡ್ತಾ ಇದ್ದೀವಿ
ಓಕೆ, ಏನೆಲ್ಲ ವರ್ಕ್ನ ಮಾಡ್ತೀರಾ ಸರ್?
ಸರ್. ಅಲ್ಲಿ ಥರ ಇವಾಗ ಯಾವುದೇ ಥರದ ಬೇಲಿಗಳು ಮಾಡಬೇಕು ಅಂದ್ರೆ ಎನಿ ಒನ್ನು ಎಲ್ಲ ಮಾಡ್ಕೊಡ್ತೀವಿ ಸರ್ ನಾವು, ಪ್ರತಿಯೊಂದು ಮಾಡ್ಕೊಡ್ತೀವಿ ಸರ್.
ಓಕೆ, ಪ್ರತಿಯೊಂದು ಕೂಡ ವರ್ಕ್ನ ಮಾಡ್ಕೊಡ್ತೀರಲ್ವಾ? ಓಕೆ, ಮೆಶ್ ವರ್ಕ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಮಾಡ್ಕೊಡ್ತೀರಾ?
ಹೌದು ಸರ್, ಮೆಸ್ಸು, barbed wire, blade ಅಂತ ಬರುತ್ತೆ, ವಾಲ್ ಕಾಂಪೌಂಡು, ಪ್ರತಿಯೊಂದು ಥರನೂ ಮಾಡ್ಕೊಡ್ತೀವಿ ಸರ್ ನಾವು.
ಹ್ಞೂ ಹ್ಞೂ ಓಕೆ, ಹಂಗಾದ್ರೆ ಈಗ ರೈತರಿಗೆ ಒಂದು ಕೆಲಸ ಮಾಡಿಸ್ಬೇಕು, ಬೌಂಡ್ರಿನ ಸೇಫಾಗಿ ಇಟ್ಕೋಬೇಕು ಅಂದರೆ ಪ್ರತಿಯೊಂದು ವರ್ಕ್ನ ಕೂಡ ಮಾಡ್ಕೊಡ್ತೀರಾ ನೀವು ಹಂಗಾದ್ರೆ?
ಹೌದು ಸರ್, ಪ್ರತಿಯೊಂದು ಮಾಡ್ಕೊಡ್ತೀವಿ ಸರ್.
ಓಕೆ, ಹಾಗಾದ್ರೆ ಈಗ ಇಲ್ಲಿ ಏನೆಲ್ಲ ವರ್ಕ್ನ ಮಾಡಿರ ಅಂತ ತೋರಿಸ್ಕೊಡ್ಬೋದಾ ಸರ್?
ಹಾಂ ಸರ್, ತೋರಿಸ್ಕೊಡ್ತೀವಿ ಸರ್.
ಸರ್, ಈಗ ಇಲ್ಲಿ ಏನೆಲ್ಲ ವರ್ಕ್ನ ಮಾಡಿದ್ದೀರಾ ಸರ್ ನೀವು?
ಸರ್ ಇದು ಮಾಡಿ 3 ಮಂತ್ಸ್ ಆಗೈತೆ. ಇಲ್ಲಿ ಹೆಚ್ಚು ಕಮ್ಮಿ ಇಲ್ಲ ಅಂದ್ರೂ 120 ಎಕರೆ ಮೇಲೆ ಕೆಲಸ ಮಾಡಿದ್ವಿ ಸರ್.
ಓಕೆ
ಇಲ್ಲಿ ಒಂದೇ ಸ್ಪಾಟು, ಒಂದೇ ಓನರ್, 120 ಎಕರೆ ಮಾಡಿದ್ವಿ ಸರ್ ಇಲ್ಲಿ.
ಓಕೆ ಓಕೆ, ಒಂದೇ ಓನರ್ದು 120 ಎಕರೆ ವರ್ಕ್ ಮಾಡಿದ್ದೀರಾ. ಓಕೆ, ಹಂಗಾದ್ರೆ ಈಗ ಪ್ರತಿಯೊಂದು ಕೂಡ ಚೆನ್ನಾಗಿ ಕಸ್ಟಮರ್ಗೆಲ್ಲ ಇಷ್ಟ ಆಗಿದೆ ಸರ್ ಈಗ?
ಸರ್ ತುಂಬಾ ಇಷ್ಟ ಆಗೈತೆ ಸರ್, ತುಂಬಾ ಇಷ್ಟ ಆಗಿ ಅವ್ರದ್ದು ಇನ್ನ ಅವ್ರದ್ದು ಮತ್ತೆ ಇಲ್ಲಿ ಮುಂದೆ 40 ಎಕರೆ ಲ್ಯಾಂಡ್ ಐತೆ ಸರ್.
ಓಕೆ ಓಕೆ, ಹಂಗಾದ್ರೆ ಈಗ ಆಲ್ ಓವರ್ Karnataka ವರ್ಕ್ನ ನೀವು ಮಾಡ್ಕೊಡ್ತೀರಾ ಸರ್ ಈಗ?
ಅದು ಇವಾಗ ನಾವು ಸ್ಟಾರ್ಟ್ ಮಾಡ್ಬೇಕಾಗುತ್ತೆ ಸರ್ ಅದು. ಹೌದು ಸರ್, ಹೌದು,
ಓಕೆ, ಆಲ್ ಓವರ್ Karnataka ಎಲ್ಲಿ ಯಾರು ಕೇಳಿದ್ರು ಯಾರು ಕಾಲ್ ಮಾಡಿದ್ರು ಕೂಡ ಮಾಡ್ಕೊಡ್ತೀರಾ ಸರ್?
ಎಲ್ಲೇ ಆಗಲಿ ಸರ್, ಆಲ್ ಓವರ್ Karnataka ಮಾಡ್ತೀವಿ ಸರ್.
ಈಗ Karnataka ದಲ್ಲಿ ತುಂಬ ಜನ ಫೆನ್ಸಿಂಗ್ ವರ್ಕ್ನ ಮಾಡ್ತಾರೆ, ಎಲ್ಲ ವರ್ಕ್ನ ಕೂಡ ಮಾಡ್ತಾರೆ. ಈಗ ಪ್ರೈಸ್ ವೈಸ್ ಆಗಿರ್ಬೋದು, ಕ್ವಾಲಿಟಿ ವೈಸ್ ನಿಮ್ದು ಹತ್ರನೇ ಯಾಕೆ ಮಾಡಿಸ್ಬೇಕು ಸರ್?
ಸರ್ ನಮ್ಮ ಹತ್ರನೇ ಏಂತಕ್ಕೆ ಮಾಡಿಸ್ಬೇಕಂದ್ರೆ Karnataka ದಲ್ಲಿ ಯಾವುದೇ ಮೂಲೆ ಆಗಿರಲಿ ಅವ್ರು ಎಷ್ಟು ಪ್ರೈಸ್ ಕೊಡ್ತಾರೋ ಅದಕ್ಕಿನ್ನೂ ಕಮ್ಮಿ ಮಾಡ್ಕೊಡ್ತೀವಿ ಸರ್ ನಾವು.
ಹ್ಞೂ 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 ಓಕೆ, ಬೇರೆಯವ್ರಿಗಿಂತ ಕಡಿಮೆ ಮಾಡ್ಕೊಡ್ತೀರಾ.
ಪಕ್ಕಾ ಸರ್, 100% ಮಾಡ್ಕೊಡ್ತೀವಿ ಸರ್.
ಈಗ ಈಗ ಕಮ್ಮಿ ರೇಟಿಗೆ ಮಾಡ್ತೀರಿ ಅಂತ ಕ್ವಾಲಿಟಿ ಎಲ್ಲ ಯಾವ ರೀತಿ ಇರುತ್ತೆ ಸರ್?
ಸರ್ ಕ್ವಾಲಿಟಿ ಯಾವುದೇ ಕಾರಣಕ್ಕೂ ಹಾಳಾಗಲ್ಲ ಸರ್ ಇದು.
ಓಕೆ
ಅವ್ರು ಏನು ಕ್ವಾಲಿಟಿ ಕೊಡ್ತಾರೋ ಅದಕ್ಕಿನ್ನೂ 10% ಜಾಸ್ತಿ ಕ್ವಾಲಿಟಿ ಕೊಟ್ಟು ಮಾಡ್ಕೊಡ್ತೀವಿ ಸರ್ ನಾವು ಕೆಲಸ.
ಹ್ಞೂ ಹ್ಞೂ ಓಕೆ, ವಾರಂಟಿ ಗ್ಯಾರಂಟಿ ಎಲ್ಲ ಕೊಡ್ತಾರೆ, ನೀವು ಕೊಡ್ತೀರಾ ಸರ್ ಹೇಗೆ?
Sir 100% sir, 25 years ಏನೇ ಆಗಿರಲಿ ಸರ್, ಪಕ್ಕ ನಮ್ಮದೇ ಇರುತ್ತೆ ಸರ್ ಪ್ರೂಫು, ಪಕ್ಕ 100% ಸರ್.
okay ಹ್ಞೂ ಓಕೆ ಓಕೆ, ಸರ್ವಿಸ್ ಎಲ್ಲ ನೀವೇ ಮಾಡ್ಕೊಡ್ತೀರಲ್ವಾ? ಓಕೆ, ಈಗ ತಂತಿ ಲೂಸ್ ಆಗೋದಾಗಿರ್ಬೋದು, ಕಂಬ ಲೂಸ್ ಆಗೋದಾಗಿರ್ಬೋದು, ಅದಕ್ಕೆಲ್ಲ ಕೂಡ ಮಾಡ್ಕೊಡ್ತೀರಾ ನೀವು?
ಅದೇನೇ ಆಗಿರಲಿ ಸರ್ ಮಾಡ್ಕೊಡ್ತೀವಿ ಸರ್.
ಓಕೆ, ಮೆಟೀರಿಯಲ್ ಎಲ್ಲ ಯಾವುದು ಯೂಸ್ ಮಾಡ್ತೀರಾ ಸರ್ ನೀವು?
ಸರ್ ನೋಡ್ತಾ ಇರ್ಬೋದು ನೀವು, ಇದು ಫುಲ್ಲು 8 ಅಡಿ ಕಲ್ಲು.
ಹ್ಞೂ ಹ್ಞೂ ಓಕೆ
ಅವರು 7 ಲೈನ್ ಕೇಳಿದ್ರು, 7 ಲೈನ್ ಯಾಕೆ ಕೊಟ್ಟಿದ್ದೀವಿ ನಾವು. ಇದೆಲ್ಲ ಟಾಟಾ ಸರ್, ಇದು ಟಾಟಾದಲ್ಲಿ IS, ಮತ್ತೆ ಇಲ್ಲಿ ಬಾರ್ಬಂಡ್ ವೈರು IS ಐತೆ.
ಓಕೆ, ತಂತಿ 7 ಲೈನ್. ಓಕೆ, ಟಾಟಾ ಬಲ್ಲು ಇದು. okay ಹ್ಞೂ ಹ್ಞೂ
ಇವಾಗ 7 ಲೈನ್ ಹಾಕೊಟ್ಟಿದೀವಿ, 8 ಅಡಿ ಪೋಲು.
ಓಕೆ,
ನೋಡ್ತಾ ಇರ್ಬೋದು ಸರ್ ನೀವೆಲ್ಲ, ನೀವೇ ನೋಡ್ತಾ ಇದ್ರಿ ಕಣ್ಮುಂದೆ ಯಾವ ಥರ ಐತೆ ಕೆಲಸ ಅಂತ.
ಹೌದು, ತುಂಬ ಚೆನ್ನಾಗಿದೆ, ಕಂಬಗಳೆಲ್ಲ ಚೆನ್ನಾಗಿದೆ ಸರ್.
ಏನು ಒಂದು ಸ್ವಲ್ಪ ಏನಾಗಿಲ್ಲ ಸರ್. 3 ಮಂತ್ ಆಗೈತೆ ಸರ್ ಇದೆಲ್ಲ ಕೆಲಸ ಮುಗಿಸಿ.
ಓಕೆ, ಕಂಬ ಎಲ್ಲಿಂದ ತರಿಸಿರೋ ಸರ್ ಇದು?
ಸರ್ ಕೋಲಾರಿಂದ ಇಂಪೋರ್ಟ್ ಮಾಡ್ಕೊಳ್ತೀವಿ.
ಕೋಲಾರ ಕಂಬನೇ ಅಲ್ವಾ? ತಂತಿ ಕೂಡ ಟಾಟಾದ್ದು.
ಹೌದು ಸರ್, ನಮ್ಮದು ಡೈರೆಕ್ಟು ಮ್ಯಾನುಫ್ಯಾಕ್ಚರಿಂದ ಡೈರೆಕ್ಟ್ ಬೈ ಮಾಡ್ತೀವಿ.
ಓಕೆ
ಅದರಿಂದ ಎಲ್ಲ ರೀಸನಬಲ್ ಸಿಗುತ್ತೆ ಸರ್ ನಮಗೆ.
ಓಕೆ, ಅದಕ್ಕೋಸ್ಕರ ತುಕ್ಕು ಕೂಡ ಬರಲ್ಲ ಟಾಟಾ ಯೂಸ್ ಮಾಡೋದ್ರಿಂದ.
ಅದಕ್ಕೋಸ್ಕರ ಏನೂ ಆಗಲ್ಲ ಸರ್. ಇಷ್ಟು ಇವಾಗೆಲ್ಲ ಮಳೆಗಾಲ ಸರ್ ಇದು, ಒಂದು ಸ್ವಲ್ಪನೂ ತುಕ್ಕಿಡ್ದಿಲ್ಲ, ಏನಾಗಿಲ್ಲ ಸರ್.
ಹ್ಞೂ ಹ್ಞೂ
ಇದೆಲ್ಲ ನೋಡ್ಬೋದು ನೀವೇ.
ಓಕೆ, ಈಗ ಹೀರೆಕಾಯಿನೂ ಕೂಡ ಇಲ್ಲಿ ಬೆಳೆದಿದ್ದಾರೆ ಅಲ್ವಾ ಸೇಫಾಗಿ?
ಹೌದು ಸರ್, ಹೀರೆಕಾಯಿ ಬೆಳೆದಿದ್ದಾರೆ ನೋಡಿ ಯಾವ ಥರ ಐತೆ.
ಓಕೆ
ಇಲ್ಲ ಅಂದಿದ್ರೆ ಇದು ಈ ಥರ ಬರ್ತಾ ಇರಲಿಲ್ಲ ಸರ್, ಪೈಲೆಲ್ಲ ಈ ಥರ ಬರ್ತಾ ಇರಲಿಲ್ಲ ನೋಡಿ. ನಿಮಗೆ ಎಲ್ಲ ನೀಟಾಗಿ ಯಾವ ಥರ ಐತೆ.
ಓಕೆ. ಹ್ಞೂ ಹ್ಞೂ
ಇವಾಗ ರೈತರಿಗೆ ತುಂಬ ಬೆನಿಫಿಟ್ ಆಗುತ್ತೆ ಸರ್ ಇದರಿಂದ.
ಸರ್, ಈಗ ಇಲ್ಲಿ ದಾಳಿಂಬೆನೂ ಕೂಡ ಬೆಳೆದಿದ್ದಾರೆ ಅಲ್ವಾ?
ಹೌದು ಸರ್, ಹೌದು ಸರ್. ದಾಳಿಂಬೆ ಏನ್ ತುಕ್ ಬೆಳೆದ್ರು ಅಂದ್ರೆ ಈಗ ನೋಡಿ ಹಿಂದೆಗಡೆ ನೋಡ್ತಾ ಇರ್ಬೋದು ಫೆನ್ಸಿಂಗು.
ಹ್ಞೂ ಹ್ಞೂ Fencing work. Okay
ಆ ಫೆನ್ಸಿಂಗ್ ಹಾಕಿಲ್ಲ ಅಂದ್ರೆ ದಾಳಿಂಬೆ ಬೆಳೆ ಈ ತರ ಬರ್ತಾನೆ ಇರಲ್ಲ ಸರ್, 100% ಬರ್ತಾ ಇರಲ್ಲ
ಓಕೆ, ಈಗ ದನಕರ ಆಗಿರ್ಬೋದು, ಪ್ರಾಣಿಗಳ ಕಾಟ ಇದ್ದೇ ಇರ್ತಿತ್ತಲ್ವಾ?
ಸರ್. ಪ್ರಾಣಿಗಳ ಕಾಟ, ದನಕರ ಕಾಟಗಳು ಏನೋ ಒಂದು ರೈತರು ಒಂದು ಸೇಫ್ಟಿ ಮಾಡ್ಕೋಬೋದಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಅದೇನಾಗ್ಬಿಡುತ್ತೆ ಅಂದ್ರೆ ಈ ತರ ಪೊಯ್ಸಲ್ ಬಂದಾಗೆಲ್ಲ ನೈಟ್ ಹೊತ್ತು ಕಳ್ಳರು ಬಂದು ಕಿತ್ಕೊಂಡೋಗ್ಬಿಡ್ತಾರೆ ಸರ್ ಇದೆಲ್ಲ.
ಓಕೆ, ಅದಕ್ಕೋಸ್ಕರ 8 ಅಡಿನೇ ಹಾಕಿ ಅವ್ರು 8 ಅಡಿ ಹೇಳಿದ್ದಾರೆ, 8 ಅಡಿ ಹಾಕಿದ್ದಾರೆ.
ಹೌದು ಸರ್, ಅದಕ್ಕೋಸ್ಕರ ತುಂಬಾ ಸೇಫ್ಟಿ ಮಾಡ್ಕೊಟ್ಟು ಈ ತರ ಬಂದಿರೋ ಸರ್ ಇದು.
ಓಕೆ, 8 ಅಡಿ ಕಂಬ ಹಾಕಿ 7 ಅಡಿ ಲೈನ್ನ ಹಾಕ್ಕೊಟ್ಟಿದ್ದೀರಲ್ವ ನೀವು?
ಹೌದೌದು, ಇಲ್ಲ ಅಂದ್ರೆ ಇಷ್ಟು ಈ ರೇಂಜ್ಗೆಲ್ಲ ಬರ್ತಾ ಇರಲ್ಲ ಸರ್. ನೋಡ್ಬೋದು ನೀವು ದಾಳಿಂಬೆ ಎಲ್ಲ.
ಓಕೆ, ಹಾಗಾದರೆ ಈಗ ರೈತರು ಸೇಫ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ರೆ ಇವ್ರ ಹತ್ರ ಫೆನ್ಸಿನ ಕೂಡ ಹಾಕೋಬೋದು, ಆ ಮೆಶ್ ವರ್ಕ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಮಾಡ್ಕೊಡ್ತೀರಾ ನೀವು ಹಾಗಾದರೆ?
ಹೌದು ಸರ್, ರೈತರಿಗೆ ಯಾವುದೇ ಥರ ಆಗಿರಲಿ 100% ನಮ್ಮ ಕಡೆಯಿಂದ ಇದ್ದೇ ಇರುತ್ತೆ ಸರ್.
ಓಕೆ, ಈಗ ಕಾಂಪೌಂಡ್ ವರ್ಕ್ ಎಲ್ಲದೂ ಕೂಡ ಮಾಡ್ಕೊಡ್ತೀರಾ ಅಲ್ವಾ ಸರ್? ಈಗ ಎಷ್ಟು ದಿನದಲ್ಲಿ ವರ್ಕ್ನ ಮಾಡ್ಕೊಡ್ತೀರಿ ಸರ್ ಇವರಿಗೆ?
ಸರ್, ಇವರು ಕಂಡೀಷನ್ ಏನಿತ್ತು ಅಂದರೆ ಈ ರೈತರದು, ನಮ್ಮ ಬೆಳೆ ಬರೋಷ್ಟರಲ್ಲಿ ನೀವು ಫೆನ್ಸಿಂಗ್ ಮಾಡ್ಕೊಡ್ಬೇಕು ಅಂತ ಇತ್ತು.
ಹ್ಞೂ ಹ್ಞೂ ಓಕೆ.
ಅದಕ್ಕೋಸ್ಕರ ನಾವು ಬೇಗ ಬೇಗ ಫಾಸ್ಟಾಗಿ ನಾವು ಕೆಲಸ ಮಾಡಿಕೊಂಡು 80 ಜನ ಲೇಬರ್ನ ಬಿಟ್ಟಿದ್ವಿ ನಾವಿಲ್ಲಿ.
ಹ್ಞೂ ಹ್ಞೂ
ಇಲ್ಲಿ 120 ಎಕರೆ ಏನಿದೆ ಅದಷ್ಟು ನಾವು ಮುಗಿಸ್ಕೊಡ್ಬೇಕಾಯ್ತು.
ಓಕೆ
ಇಲ್ಲೇ 3 ತಿಂಗಳಿದ್ದು 80 ಜನ ಲೇಬರ್, ಎಲ್ಲ ಪ್ರೊಫೆಷ್ನಲ್ ಲೇಬರ್ಗಳೇ, ಯಾವುದು ಅನ್ಪ್ರೊಫೆಷ್ನಲ್ಗಳಲ್ಲಿ ಯಾವುದೂ ಇಲ್ಲ.
ಓಕೆ. ಹಾಂ ಹಾಂ
ಕೆಲಸ ಮಾಡಬೇಕು, ಬೇಗ ಬೇಗ ಮುಗಿಸ್ಬೇಕು, ಹೋಗ್ತಾ ಇರಬೇಕು. ಯಾಕಂದ್ರೆ ಇವ್ರಿಗೆ ಟೈಮ್ ಕರೆಕ್ಟಾಗಿ ನಾವು ಫೆನ್ಸಿಂಗ್ ಮಾಡ್ಕೊಡ್ಲಿಲ್ಲ ಅಂತ ಹೇಳಿದ್ರೆ ಇವ್ರಿಗೆ ಬೆಳೆಗಳೆಲ್ಲ ಬರ್ತಾ ಇರಲಿಲ್ಲ.
ಹೌದು, ಕಳ್ಳರು ಅವರು ಇವರು ತಗೊಂಡೋಗ್ಬಿಡ್ತಿದ್ರು.
ಹೌದು, ಎಷ್ಟೊತ್ತು ಬೆಳೆ ಎಲ್ಲ ಹೋಗ್ಬಿಡೋದು
ಓಕೆ, ಈಗ ಬರೀ ಜಮೀನುಗಳಿಗೆ ಮಾತ್ರ ಮಾಡ್ಕೊಡ್ತೀರಾ ಸರ್, ಅಥವಾ ಸೈಟ್ ಇರುತ್ತೆ? ಬೆಂಗಳೂರಲ್ಲಿ ತುಂಬ ಜನ ಸೈಟ್ಗಳಿರುತ್ತೆ, ಅದನ್ನ ತಗೊಂಡಿರ್ತಾರೆ.
ಸರ್. ಇನ್ನೊಂದೇನಂದ್ರೆ ಸೈಟ್ ಬೆಂಗಳೂರಲ್ಲಿ ಸೈಟ್ಗಳಿಗೆ ಮಾಡೋದು ನಾವು ಮಾತ್ರ, ಬೇರೆಯವ್ರು ಯಾರು ಮಾಡಲ್ಲ.
ಓಕೆ.
ನಾವು ಬೆಂಗಳೂರು ಮೂಲತಃ ಬೆಂಗಳೂರಲ್ಲೇ ಇರೋದ್ರಿಂದ ನಾವು ಕೆಂಗೇರಿಲಿ ಇರೋದು.
ಹ್ಞೂ ಹ್ಞೂ
ನಾವು ಕೆಂಗೇರಿಲಿ ಇರೋದ್ರಿಂದ ಬೆಂಗಳೂರಲ್ಲಿ ಯಾವುದೇ ಕಡೆ ಸೈಟ್ ಇದ್ರೂ ನಾವು ಹೋಗಿ ಸೈಟ್ ಫೆನ್ಸಿಂಗ್ ಮಾಡ್ಕೊಡ್ತೀವಿ.
ಓಕೆ ಓಕೆ, ಇದು ಯಾವ ಏರಿಯಾ ಸರ್ ಇದು?
ಇದು ದೇವನಹಳ್ಳಿ ಸರ್.
ಓಕೆ, ದೇವನಹಳ್ಳಿ ಹತ್ರ ಇರುವಂಥ ಒಂದು ಫಾರ್ಮ್ ಲ್ಯಾಂಡು.
ಹ್ಞೂ.
ಓಕೆ ಸರ್, ಈಗ ಒಂದು ಲ್ಯಾಂಡಿಗೆ ಹೋದರೆ ಅಲ್ಲಿ ಯಾವ ರೀತಿ ಎಲ್ಲ ಮೆಜರ್ಮೆಂಟ್ ತಗೊತೀರಾ, ಯಾವ ರೀತಿ ವರ್ಕ್ನೆಲ್ಲ ಮಾಡ್ತೀರಾ ಸರ್ ನೀವು?
ಸರ್ ಇವಾಗ ಮೆಜರ್ಮೆಂಟು ಕಸ್ಟಮರ್ ಕೊಟ್ಟರೆ ಇಷ್ಟು ಬಜೆಟ್ ಆಗುತ್ತೆ ಅಂತ ನಾವು ಮುಂಚೆನೇ ಹೇಳ್ಬಿಡ್ತೀವಿ.
ಓಕೆ ಓಕೆ.
ಅದಾದಮೇಲೆ ನಾವೆಲ್ಲ ಬರ್ತೀವಿ ಸರ್.
ಹ್ಞೂ
ಸ್ಟಾರ್ಟಿಂಗು ಒಂದೇ ಸಲ ಕಲ್ಲು ತರ್ಬೋದು, ಇಲ್ಲಾಂದರೆ ಲೇಬರ್ನ ಲ್ಯಾಂಡ್ ಕಳ್ಸ್ಕೊಬೋದು. ಆ ಥರ ಕಳ್ಸ್ಕೊಂಡಾದ್ಮೇಲೆ ಏನಾಗುತ್ತೆ ಅಂದರೆ ನಮಗೆ ಯಾವ ಥರ ಇವಾಗ ಅವ್ರದ್ದು ಪಕ್ಕದವ್ರದ್ದು ಈ ಕಡೆಯವ್ರದ್ದು ಇರುತ್ತೆ, ಅದೆಲ್ಲ 100% ಸರ್ವೆ ಆಗಿರ್ಬೇಕು ಸರ್.
ಓಕೆ. ಹ್ಞೂ ಹ್ಞೂ ಹ್ಞೂ
ತುಂಬ ಪ್ರಾಬ್ಲಮ್ ಲಿಟಿಗೇಷನ್ ಜಮೀನುಗಳು ತುಂಬ ಇರುತ್ತೆ.
ಓಕೆ. ಹ್ಞೂ ಹ್ಞೂ
100% ಇವಾಗ ಅವ್ರು ಏನು ಅಂದರೆ ಒಂದು ಸರ್ವೆ ಮಾಡಿಸಿದ್ರೆ ಅದ್ರ ಪ್ರಕಾರ ಅವ್ರದ್ದು ಇವ್ರದ್ದು ಒಂದು ಅರ್ಧ ಅಡಿನೂ ವೇರಿಯೇಷನ್ ಬರಲ್ಲ.
ಓಕೆ ಓಕೆ.
ನೀಟಾಗಿ ದಾರ ಕಟ್ಕೊಳ್ತೀವಿ, 2 ಫೀಟ್ ಗುಂಡಿ ತೆಗಿತೀವಿ.
ಹ್ಞೂ ಹ್ಞೂ
ಅದು 7 ಅಡಿನೇ ಆಗಿರಲಿ, 8 ಅಡಿನೇ ಆಗಿರಲಿ, 9 ಅಡಿನೇ ಆಗಿರಲಿ, 2 feet, 2.5 feet, 3 feet ಆ ಥರ ಡೀಪ್ ಹೋಗ್ಬಿಡುತ್ತೆ ನೀಟಾಗಿ.
okay ಓಕೆ. ಹ್ಞೂ ಹ್ಞೂ
ಎಷ್ಟು ಬೇಕೋ ಅಷ್ಟು ಮಾತ್ರ ಮ್ಯಾನ್ಯುವಲ್ ಆಗಿ ಗುಂಡಿ ತಗೊಳ್ತೀವಿ.
ಓಕೆ.
ಅದಾದಮೇಲೆ ಕಂಬಗಳು ನೀಟಾಗಿ ಶಿಸ್ತಾಗಿ ಒಂದೇ ಲೆವೆಲ್ ಟಾಪ್ ಲೆವೆಲ್ ತಗೊಳ್ತೀವಿ.
ಹ್ಞೂ ಹ್ಞೂ
ಟಾಪ್ ಲೆವೆಲ್ ತಗೊಂಡಾದ್ಮೇಲೆ ನೀಟಾಗಿ ತಂತಿ ಲೇಯರ್ಸು ಎಷ್ಟೆಷ್ಟು ಬೇಕಾಗುತ್ತೆ. ಇವಾಗ ಒಬ್ಬೊಬ್ರು ಕಸ್ಟಮರ್ಗೆ ಏನಾಗುತ್ತೆ, ಕೆಳಗಡೆ ಏನು ಪ್ರಾಬ್ಲಮ್ಮು ಆಗ್ಬಾರ್ದು, ಒಂದು ಸಣ್ಣ ಪುಟ್ಟ ಒಂದು ನಾಯಿ ಹೋಗ್ಬಾರ್ದು, ಒಂದು ಕೋಳಿ ಹೋಗ್ಬಾರ್ದು, ಒಂದು ಕುರಿ ಹೋಗ್ಬಾರ್ದು ಅಂತ ಹೇಳಿದ್ರೆ ಕೆಳಗಡೆ ಡೀಪು ತುಂಬ ಕಮ್ಮಿ ಕೊಟ್ಬಿಟ್ಟು ಸರ್ ಒಂದೊಂದು ಕಸ್ಟಮರ್ ಕೇಳ್ತಾರೆ, ಇವಾಗ ನಾವು ಫೆನ್ಸಿಂಗ್ ಹಾಕ್ತಾ ಇರ್ತೀವಿ, ಏನು ಬೆನಿಫಿಟ್ ಸಿಗುತ್ತೆ ಅಂತ.
ಹ್ಞೂ
ಅದಕ್ಕೆ ನಾವು ಅವ್ರ ರಿಕ್ವೈರ್ಮೆಂಟ್ ತಕ್ಕನಾಗೆ ಹೋಗ್ಬೇಕು ಸರ್. ತುಂಬ ಡೀಪ್ ಕಟ್ಟಬೇಕಾಗುತ್ತೆ, ಒಂದೊಂದು line extra, 1 line 2 line extra ಕೇಳ್ತಾರೆ. ಅದು ಏನಿರುತ್ತೋ ಪ್ರೈಜು ಆ ಥರ ಇದು ಮಾಡಿಕೊಂಡು ಆರಾಮಾಗಿ ಮುಗಿಸ್ಕೊಡ್ತೀವಿ ಸರ್. ರೈತರಿಗೂ ತೊಂದರೆ ಕೊಡೋಕ್ಕೆ ಇದಾಗಲ್ಲ, ನಮ್ಗೇನು ಸಿಗುತ್ತೋ ಅದರಲ್ಲೇ ತೃಪ್ತಿ ಪಡ್ಕೊಂಡು ಹೋಗ್ತೀವಿ ಸರ್ ನಾವು. ನೀವು ನೋಡ್ತಾ ಇರ್ಬೋದು ಇವಾಗ ಡ್ರೋನಲ್ಲೆಲ್ಲ ನೋಡ್ತಾ ಇರಿ, ತುಂಬ ಬರುತ್ತೆ ಸರ್ ಇಲ್ಲಿ. 120 ಎಕರೆ ಅಂದರೆ ತುಂಬ ಲ್ಯಾಂಡು, ದೊಡ್ಡ ಲ್ಯಾಂಡು ಸರ್ ಇದು. ಏನೇ ಎಷ್ಟೇ ಪ್ರಾಬ್ಲಮ್ ಬಂದರೆ ಏನೇ ಬಂದರೂ ನಾವು ಆರಾಮಾಗೆ ಸಾಲ್ವ್ ಮಾಡಿಕೊಂಡು ನೋಡಿರ್ತೀವಿ. ಕಡೆ ನೋಡ್ಬೋದು ಆ ನೀಲಗಿರಿ ಮತ್ತು ಆ ನೀಲಗಿರಿ ಬರುತ್ತೆ, ಅಲ್ಲಿ ಕುಂದನ ಬೆಟ್ಟ ಅಂತ ಬರುತ್ತೆ. ಆ ಬೆಟ್ಟದ ತಪ್ಪಲವರೆಗೂ ಮಾಡಿದ್ದೀವಿ ನಾವು ವರ್ಕು. ಅಷ್ಟು ತುಂಬ ದೊಡ್ಡ ಲ್ಯಾಂಡ್ ಇದು. ದೇವನಹಳ್ಳಿ ಅಂದರೆ ತುಂಬ ಪ್ರಾಬ್ಲಮ್ ಬರುವಂಥ ಏರಿಯಾ. ಆದರೂ ನಾವು ಅಂಜದೇನೆ ಕೆಲಸ ಮಾಡ್ಕೊಂಡು ಹೋಗಿದ್ದೀವಿ ಸರ್ ಇದು.
ಸರ್ ನಾವು ಇವಾಗ ಇಲ್ಲಿದ್ದೀವಿ, ದೇವನಹಳ್ಳಿ ಇದ್ದೀವಿ. ನೋಡ್ತಾ ಇರ್ಬೋದು, ಇದು ದೊಡ್ಡಬಳ್ಳಾಪುರ ರೋಡ್ ಬರುತ್ತೆ. ಇಲ್ಲಿ ನಿಯರ್ ಬೈ ನಂದಿ ಬೆಟ್ಟ ಬರುತ್ತೆ. ಆ ಕಡೆ ನೀಲಗಿರಿ ಮರದಿಂದ ಬಂದು ಈ ಕಡೆ ಫುಲ್ ಎಲ್ಲ ಮಾಡಿದೀವಿ. ಒಂದ್ಸಲಿ ನೀವು ಡ್ರೋನ್ ಶಾಟಲ್ಲಿ ನೋಡ್ಕೊಬಿಡಿ ಯಾವ ರೀತಿ ನಾವು ಕೆಲಸ ಮಾಡಿದ್ದೀವಿ ಅಂತ, ಎಲ್ಲೆಲ್ಲಿ ಮಾಡಿದ್ದೀವಿ ಅಂತ ಒಂದ್ಸಲಿ ನೋಡ್ಕೊಂಬಿಡಿ.
ಓಕೆ, ಫುಲ್ ಜಮೀನನ್ನ ವರ್ಕ್ ಮಾಡಿದ್ದೀರಾ ಫೆನ್ಸಿಂಗ್ ವರ್ಕ್ ಅಲ್ವಾ ನೀವು?
ನೋಡ್ಕೊಂಡು
ಓಕೆ, ಕಟ್.
ಸರ್ ನೋಡ್ತಾ ಇದ್ದೀರಾ ನೀವು, ಅದೇ ಮೇನ್ ರೋಡು. ನಾವು ಮುಂಚೆ ಮಾತಾಡಿದ್ವಲ್ಲ, ನಾವು ಅಲ್ಲಿ ಮಾತಾಡಿದ್ದು. ಅಲ್ಲಿಂದ ಅಲ್ಲಿ ನೀಲಗಿರಿ ಕಾಣ್ತಿದೆಯಲ್ಲ ಆ ಕಡೆ, ಅದಾದಮೇಲೆ ಇಲ್ಲಿ ಕೆರೆ ಮೇಲಿಂದ ಇಲ್ಲೇನು ಕಾಣ್ತಿದೆಯಲ್ಲ ಇದಿಷ್ಟು ನಾವೇ ಮಾಡಿರೋದು.
ಓಕೆ
ಇನ್ನು ಆ ಕಡೆ ಎಲ್ಲ ಇದೆ, ಆ ಕಡೆ ಬೆಟ್ಟ ಏನು ಕಾಣ್ತಿದೆಯಲ್ಲ ಅಲ್ಲಿವರೆಗೂ ಇದೆ.
ಓಕೆ, ಹಾಂ ಹಾಂ ಓಕೆ, ಅಲ್ಲಿವರೆಗೂ ಕೂಡ ಇದೆ 120 ಎಕರೆ ಟೋಟಲ್ ಅಲ್ವಾ?
120 ಎಕರೆ, 120 ಎಕರೆ ಮಿಡ್ಲಲ್ಲಿ ನಾವು ಇದ್ದೀವಿ.
ಓಕೆ,
ಅದು ದೊಡ್ಡಬಳ್ಳಾಪುರ ಮೇನ್ ರೋಡ್ ಬರುತ್ತೆ.
ಹಾಂ ಹಾಂ
ಅಲ್ಲಿಂದ ಇಲ್ಲೆಲ್ಲ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಕೆಲಸ ಮಾಡಿದ್ದೀವಿ ಅಂತ, ಒಂದೇ ಲ್ಯಾಂಡು.
ಓಕೆ
ಸರ್ ಇದೆಲ್ಲ ಸಪೋರ್ಟಿಂಗ್ ಪೋಲು 10 ಪೋಲ್ಗೆ 2 ಸಪೋರ್ಟಿಂಗ್ ಪೋಲ್ ಕೊಡಬೇಕಾಗುತ್ತೆ.
ಓಕೆ
ಆ ಥರ ಎಲ್ಲ ನೀಟಾಗಿ ಕೊಟ್ಟು ವರ್ಕ್ ಮಾಡಿಕೊಡ್ತೀವಿ. ಒಬ್ಬೊಬ್ಬರು ಕಸ್ಟಮರ್ ಏನು ಮಾಡ್ತಾರೆ, ನಮಗೆ ಜಾಸ್ತಿ ಆಗುತ್ತೆ ಬಜೆಟು, ಸ್ವಲ್ಪ 15 ಕಂಬಕ್ಕೆ ಕೊಡಿ, 20 ಕಂಬಕ್ಕೆ ಕೊಡಿ ಅಂತ ಹೇಳಿದ್ರು ನಾವು ಅದೇ ಥರ ಕೊಡ್ತೀವಿ ಸರ್.
ಓಕೆ, ಸಪೋರ್ಟಿಂಗ್ ಅಮ್ಮನು ಕೂಡ ಕೊಡ್ತೀರಾ ಅಲ್ವಾ?
ಹೌದು ಸರ್, ಕೊಡ್ತೀವಿ.
ಓಕೆ, ಆಲ್ ಓವರ್ Karnataka ವರ್ಕ್ನ ಮಾಡ್ತೀರಾ?
ಹೌದು ಸರ್, ಮಾಡಿಕೊಡ್ತೀವಿ ಸರ್. ನೋಡಿ ಇವಾಗ ಮೇಲ್ಗಡೆ ಎಲ್ಲ ಒಂದೇ ಟಾಪ್ ಲೆವೆಲು, ಇಲ್ಲೆಲ್ಲ ನಾವು ಕ್ಯಾಮ್ರಾ ಆಡಿಸ್ತಾ ಇದೀವಿ ನೋಡಿ, ಎಲ್ಲ ಒಂದೇ ಲೆವೆಲ್ ಬರುತ್ತೆ.
ಓಕೆ ಓಕೆ
ಮೇಲೆಲ್ಲ ಸ್ಟೋನ್ಗಳು ಒಂದೇ ಲೆವೆಲು, ಹತ್ತಾಗಿತ್ತಾಗ ಆಜು ಬೀಜು ಒಂದು ಅರ್ಧ ಅಡಿ ಈ ಕಡೆ ಆ ಕಡೆ ಏನು ಬರಲ್ಲ ಸರ್, ಒಂದೇ ಲೆವೆಲ್ ಬರ್ತದೆ ಎಲ್ಲ.
ಓಕೆ ಹ್ಞೂ ಓಕೆ, ಫಿನಿಶಿಂಗ್ ಅಂತೂ ನೀಟಾಗಿ ಮಾಡಿಕೊಡ್ತೀರಾ?
ಹೌದು ಸರ್, ಫುಲ್ಲು ಟಾಪ್ ಲೆವೆಲ್ ಕೊಡ್ತೀವಿ ಫಿನಿಶಿಂಗ್ ಎಲ್ಲ.
ಓಕೆ ಓಕೆ ಸರ್, ಈಗ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಈಗ ರೈತರು ಆಗಿರ್ಬೋದು, ಸೈಟ್ ಇದ್ದವರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ಯಾವ ರೀತಿ ಮಾಡಬೇಕು?
ಸರ್ ಡಿಸ್ಪ್ಲೇ ಮೇಲೆ ನಂಬರ್ ಕಾಣ್ತೈತೆ, ಅದಕ್ಕೆ ಡಯಲ್ ಮಾಡಿದ್ರೆ ಸಾಕು ಸರ್, ನಾವೆಲ್ಲ ಥರದ್ದು ಮಾಹಿತಿ ಕೊಡ್ತೀವಿ ಸರ್. ಏನಾಗುತ್ತೆ.
ಓಕೆ, ಸೈಟ್ ವಿಸಿಟ್ನ ಕೂಡ ಮಾಡ್ತೀರಾ?
ಹೌದು ಸರ್, ಸೈಟ್ ವಿಸಿಟು ಮಾಡಿಕೊಡ್ತೀವಿ ಸರ್.
ಓಕೆ, ತುಂಬ ಚೆನ್ನಾಗಿ ಮಾಹಿತಿ ತಿಳಿಸ್ಕೊಟ್ರಿ, thank you sir.